ಹಾಯ್, ಹಲೋ, ನಮಸ್ಕಾರ. ಆಸ್ ಯೂಶುವಲ್ ನಾನು ಬಂದಿದ್ದೀನಿ ಅಂದರೆ ಕಾರ್ತಿಕ ಬಂದಿದ್ದೀನಿ. ಸೊ ನಿಮ್ಮ ಕಾರ್ತಿಕ ಬಂದಿದ್ದಾನೆ. ಸೊ ಸ್ನೇಹಿತರೆ, ಆಸ್ ಯೂಶುವಲ್ ಆಗಿ ಇವತ್ತು ಬುಧವಾರ, ಬುಧವಾರದ ಶುಭಾಶಯಗಳನ್ನ ಎಲ್ಲರಿಗೂ ತಿಳಿಸ್ತಾ, ನಮ್ಮ ಶಿವಲಿಂಗೇಗೌಡರು, ಲೆಕ್ಕದ ಲಿಂಗೇಗೌಡರು ನಿನ್ನೆ ಬಜೆಟಲ್ಲಿ ಸೇಮ್ ಒನ್ಸ್ ಅಗೇನ್ ಆ ಪುಣ್ಯ ನೋಡಿ, ಹಿಂಗೆ ದಾರಿ ತಪ್ಪಿಸೋದು, ಇದು ಮಾಡೋದು ಏನೋ ಗೊತ್ತಿಲ್ಲ. ಅರಸೀಕೆರೆ ಶಾಸಕರು ಅಲಿಯಾಸ್ ನಿಗಮದ ಅಧ್ಯಕ್ಷರು, ಯಾವುದೋ ನಿಗಮದ ಅಧ್ಯಕ್ಷರು, I think housing board alias 3 ಬಾರಿ ಗೆದ್ದು 1 ಬಾರಿ ಸೋತು JDS ಅಲ್ಲಿ ನಮಗೆ ಟೋಪಿ ಹಾಕಿ ಈಗ ಹೋಗಿ ಕಾಂಗ್ರೆಸ್ ಅಲ್ಲಿ ಗೆದ್ದಂಥ ಶಾಸಕರು ಅಲಿಯಾಸ್ ಪಾರ್ಟ್ ಟೈಮ್ ಸ್ಪೀಕರ್ ಆಗಿ ಪಾರ್ಟ್ ಟೈಮ್ ಮಂತ್ರಿ ಥರ ಮಾತಾಡುವಂಥ ನಮ್ಮ ಶಾಸಕರು ನಮ್ಮ ಶಿವಲಿಂಗೇಗೌಡರು ನಿನ್ನೆನೂ ಕೂಡ ಮಾತಾಡ್ತಾರೆ. ಅವ್ರು ಹೇಳ್ತಾರೆ, ಕೇಂದ್ರ ಸರ್ಕಾರದವರು GST ಕೊಡಲ್ಲ, ನಮಗೆ ಕೊಡೋದೇ 41,000 ಕೋಟಿ ಪ್ಲಸ್ 18,000 ಕೋಟಿ ಅನುದಾನಗಳು ಕೊಡ್ತಾರೆ ಅಂತ ಹೇಳ್ತಾರೆ. ನಾನು ಇವ್ರ ಲೆಕ್ಕಾಚಾರದಲ್ಲಿ 1,65,000 ಕೋಟಿ ಕೊಡಬೇಕು ಅಂತ ಇವ್ರು ಹೇಳ್ತಾರೆ. ಲೆಕ್ಕದ ಲಿಂಗೇಗೌಡ್ರೆ ಅಲಿಯಾಸ್ ಅರಸೀಕೆರೆ ಶಾಸಕರೇ ಅಲಿಯಾಸ್ ನಮಗೆ ಟೋಪಿ ಹಾಕಿ ಹೋದಂಥ JDS ಇಂದ 3 ಬಾರಿ ಗೆದ್ದು 1 ಬಾರಿ ಸೋಲನ್ನು ಕಂಡಂಥ ಶಿವಲಿಂಗೇಗೌಡ್ರೆ, ಜನಗಳಿಗೆ ದಯವಿಟ್ಟು ದಾರಿ ತಪ್ಪಿಸ್ಬೇಡಿ. ನಿಮಗೆ ಸಿಂಪಲ್ ಆಗಿ ಹೇಳ್ತೀನಿ ಸ್ನೇಹಿತರೆ, ಇದು ಸರಿ ಇದ್ರೆ ಸರಿನೇ, ನಾವು ಯಾಕೆಂದರೆ ಸ್ಟಡಿ ಮಾಡೇ ನಾನು ಮಾತಾಡೋದು. ಈಗ 100 ರೂಪಾಯಿ ನಾವು ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಷನ್ ಮಾಡಿ ಅಲ್ಲಿಗೆ ಕೊಟ್ಟಂಥ ಸಂದರ್ಭದಲ್ಲಿ ಅದರಲ್ಲಿ state indirect tax, direct tax ಅಂತ ಇರುತ್ತೆ. ನಮಗೆ ವಾಪಸ್ ಕೊಡೋದವರು ಡೈರೆಕ್ಟ್ ಟ್ಯಾಕ್ಸ್ನಲ್ಲ, ಇಂಡೈರೆಕ್ಟ್ ಟ್ಯಾಕ್ಸ್ನ. ಡೈರೆಕ್ಟ್ ಟ್ಯಾಕ್ಸ್ನ ಯಾಕೆ ಕೊಡಲ್ಲ ಅಂತ ಅಂದರೆ ಅದನ್ನು ಅವರು ರೂಲ್ ಅಂದರೆ ಬೈಲಾದಲ್ಲಿ ಇದೆ, ಅದನ್ನು ಎಲ್ಲರಿಗೂ ಈಕ್ವಲ್ ಆಗಿ ಹಂಚಬೇಕು ಅಂತ. ನಿನಗೆ ಇಂಡೈರೆಕ್ಟ್ ಟ್ಯಾಕ್ಸ್ ಅಂತ ಅಂದರೆ state GST, central GST ಅಂತ ಇರುತ್ತಲ್ಲ, ಅದನ್ನು ಸ್ಟೇಟ್ GST ದುಡ್ಡು ಕೊಡ್ತಾರೆ. ಮಿಕ್ಕಿದೇನಕ್ಕೆ ಕೊಡಬೇಕು ನಿನಗೆ? 68,000 ಕೋಟಿ ಕೊಟ್ಟಿದಾರಲ್ಲಪ್ಪ, ನೀನು ನಿನ್ನ ತೆವಲ್ಗೆ, ನಿನ್ನ ಒಂದು ತೀಟೆಗೆ, ನಿಮ್ಮ ತೀಟೆಗೆ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ನೀನು ಹಳ್ಳಿಯವನಲ್ವಾ? 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡ್ಕೊಂಡು ಬಿಟ್ಟು ಇಟ್ಬಿಟ್ಟು ನಮ್ಮ ದುಡ್ಡನ್ನೆಲ್ಲ ಕಷ್ಟಪಟ್ಟಿರೋದು ನಾವು, ತಲೆ ಹಿಡ್ದಿರೋದು ತಲೆ ಹೊಡೆದಿರೋ ದುಡ್ಡೆಲ್ಲ ನಿಮ್ಗಳ ಥರ ಅಥವಾ ಬೇರೆಯವ್ರ ಥರ ನೀನು ಮಾಡಿದಿರೋ ಇಲ್ವೋ ನಮಗೆ ಗೊತ್ತಿಲ್ಲ. ರಾಜಕಾರಣಿಗಳು ಅಂದರೆ ಡೆಫಿನೇಷನ್ ಹಂಗಿರ್ತದೆ, ಆಯಿತಾ? ನಿಮ್ಮ ಯೋಗ್ಯತೆಗೆ ಮಾಡಿ ಇವತ್ತು ನಮ್ಮ ತಲೆ ಮೇಲೆ ನೀವು ಚಪ್ಪಡಿ ಕಲ್ಲು ಎಳೆದು ಬಿಟ್ರೆ ಏನಕ್ಕೆ ಕೈಯ ಕೊಡಬೇಕು ನಿಮಗೆ? ಯಾವುದೇ ಕಾರಣಕ್ಕೂ ಕೊಡಬಾರ್ದು. 68,000 ಕೋಟಿನೂ ಕೊಡಬಾರ್ದು. ಕರ್ನಾಟಕ ಸುಭಿಕ್ಷವಾಗಿರೋದು, ಇಲ್ಲಿ ಟ್ಯಾಕ್ಸ್ ಕಟ್ತೀವಿ. ನೀವು ಇನ್ನೂ ಸುಲಭವಾಗಿ ನಾನು ಹೇಳ್ತೀನಿ ಅಂದರೆ 100 ರೂಪಾಯಿ ಹೋದರೆ ಅದರಲ್ಲಿ ಡೈರೆಕ್ಟು ಇಂಡೈರೆಕ್ಟ್ ಟ್ಯಾಕ್ಸ್ ಎಲ್ಲ 100 ರೂಪಾಯಿ ಅಂತಾನೆ ಅನ್ಕೊಳ್ಳೋಣ. ಅದರಲ್ಲಿ ನೀವು 33% ಏನಿರುತ್ತೆ ಅದನ್ನು ಎಲ್ಲರಿಗೂ ಹಂಚ್ಬೇಕು ಕಣಪ್ಪ. ಗೊತ್ತಿಲ್ಲ ಅಂದರೆ ನೀನು GST bylaw ಬುಕ್ನ ಓದು, ಓದಿ. ಇನ್ನೂ ಸುಲಭವಾಗಿ ಹೇಳ್ತೀನಿ. ಈಗ ನಾವು ಮೈಸೂರಲ್ಲಿ ಇದ್ದೀವಿ, ನಮ್ಮದು 58ನೇ ವಾರ್ಡು, ಇವಾಗ 16ನೇ ವಾರ್ಡು ಹಿಂದೆ. ಇವತ್ತಿನವರೆಗೂ ನಮ್ಮದನ್ನ ನಮ್ಮ ಟ್ಯಾಕ್ಸ್ನ ನಾವು ಕಟ್ತೀವಿ, 1 ರೂಪಾಯಿ ಇದಿರಲ್ಲ. ನೀ ಇಷ್ಟೆಲ್ಲ ಮಾತಾಡೋವಂಥ ಶಿವಲಿಂಗೇಗೌಡ್ರೆ, ನಮ್ಮ ಟ್ಯಾಕ್ಸ್ ನಮಗೆ ಕೊಟ್ಬಿಡಿ, ನಮ್ಮ ವಾರ್ಡ್ಗೆ ಕೊಟ್ಬಿಡಿ, ಹಂಗೆ ಕೊಡೋಕ್ಕಾಗುತ್ತಾ? ಈಗ ಈ ಲೇಔಟ್ ಮೂಡಾದಿಂದ ಮಾಡಿದ್ದು, ಅಲಾಟ್ ಆಗಿರೋದು, ಅದ್ರದ್ದು ಖರ್ಚು, ಅದ್ರದ್ದು ನಾವು ನಮ್ಮ ತಂದೆಯವರು ಅಲಾಟ್ ಆದಾಗ ಇದು 1 ಲಕ್ಷ ರೂಪಾಯಿ ಆಯಿತಾ, ಅದಕ್ಕೆ ಖರ್ಚು ಅದಕ್ಕೆಲ್ಲ ಸಮ ಮಾಡೋಕ್ಕಾಗುತ್ತಾ? ಅದನ್ನು ಸರ್ವಿಸ್ ಬೇಸ್ ಮೇಲೆ ನೋಡಬೇಕು ಕಣಯ್ಯ ಲೆಕ್ಕದ ಲಿಂಗೇಗೌಡ್ರೆ, ಆಯಿತಾ? ನೀವು ನಿಮಗೆ ದುಡ್ಡಿಲ್ಲ, ಅನುದಾನ ಇಲ್ಲ ಅಂತ ಹೇಳ್ಬಿಟ್ಟು ನೀನು ಈಗ ನನಗೆ ಸಿಂಪಲಾಗಿ ನನಗೆ ಕೊಡಪ್ಪ, ನನ್ನ ಟ್ಯಾಕ್ಸ್ ದುಡ್ಡು ನನಗೆ ಕೊಟ್ಬಿಡು, ನಾನು ನಿನಗೆ ಕುಮಾರಣ್ಣನ್ಗೆ ಹೇಳ್ಬಿಟ್ಟು ಕಡ್ದು ಕಟ್ಟೆ ಹಾಕಿಸ್ಬಿಟ್ಟು ನಿನಗೆ 1,65,000 ಕೋಟಿನ ಕೊಡ್ತೀವಿ, ನಿನ್ನ ಯೋಗ್ಯತೆ ಕೊಡ್ಸೋಕ್ಕಾಗುತ್ತಾ ನಿಮಗೆ? ಅದನ್ನು ಒಂದು ಕಡೆ ಇಟ್ಬಿಡೋಣ ಸ್ನೇಹಿತರೆ. ಇವರು 4,500 ಕೋಟಿ ಮುಸ್ಲಿಮ್ಗೆ ಕೊಟ್ರಲ್ಲ, ಅದಕ್ಕೆ ನಾವೇನಾರ ಮಾತಾಡ್ತಿದೀವ? ಅದಕ್ಕೂ ನಾನು ಕಟ್ಟೋ ಇಂಡೈರೆಕ್ಟು ಡೈರೆಕ್ಟ್ ಟ್ಯಾಕ್ಸು ಹೋಗುತ್ತೆ, ನನ್ನ ಭಿಕ್ಷೆಲ್ಲ ಅವ್ರಿಗೆ ಕೊಡ್ತಿದ್ದೀರಾ ನೀವು, ಅದನ್ನು ಕೊಡಿಸ್ಬಿಡು ವಾಪಸ್ಸು, ಆಯಿತಾ? ಹಂಗನ್ಬಿಟ್ಟು ನಾನು ಮುಸ್ಲಿಂ ಬಾಂಧವ್ರಿಗೆ ಛೇಡಿಸ್ತಾ ಇಲ್ಲಪ್ಪ, ನಿಮಗೆ ಅರ್ಥ ಮಾಡಿಸ್ತಿದ್ದೀನಿ. ನಿಮ್ಮಲ್ಲೂ ತುಂಬ ಒಳ್ಳೊಳ್ಳೆ ಉದ್ಯಮಿಗಳಿದ್ದಾರೆ. ಈ ಗುಜ್ರಿ ಗಿರಾಕಿ ಎಲ್ಲ ನಮ್ಮಲ್ಲೇನೆ BM Farooq ಅಂತ ಇದ್ದಾರೆ, ಇದು ಎದುರು ಜಫ್ರುಲ್ಲಾ ಖಾನ್ ಅಂತ ಇದ್ದಾರೆ. ನಾನು ನಿಮಗೆ ಇದು ಮಾಡ್ತಾ ಇಲ್ಲ, ಭಿಕ್ಷೆ ಅದು ಇದು ಅಂತ ಹೇಳ್ತಾ ಇಲ್ಲ, ದಯವಿಟ್ಟು ನಿಮ್ಗೆ ಅರ್ಥ ಮಾಡ್ಕೊಳ್ಳೋದಕ್ಕೋಸ್ಕರ. ಆಯಿತು, ಇನ್ನೂ ಮುಂದುವರೆದ ಭಾಗವಾಗಿ ಹೇಳ್ತೀನಿ. ಎಲ್ಲನೂ ಡಿವೈಡ್ ಮಾಡಿಬಿಡಿ, ಧರ್ಮಾಧಾರಿತವಾಗಿ ಡಿವೈಡ್ ಮಾಡಿಬಿಡಿ, ಜಾತಿ ಆಧಾರಿತವಾಗಿ ಡಿವೈಡ್ ಮಾಡಿಬಿಡಿ. ಒಕ್ಕಲಿಗರು ಕಟ್ಟೋದು ಒಕ್ಕಲಿಗರಿಗೆ, ಕುರುಬರು ಕಟ್ಟೋದು ಕುರುಬರಿಗೆ, SC ST ಕಟ್ಟೋದು SC STಗೆ. ಹಂಗೆ ಮಾಡ್ಬಿಟ್ಟು ನೀನು ಆಮೇಲೆ ಕೇಳಪ್ಪ. ನೀನು ಸುಮ್ಮನೆ ಲೆಕ್ಕದ ಲಿಂಗೇಗೌಡ್ರೆ, ನಿಂಗೆ ಯಾವ ಲೆಕ್ಕನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ನೀನು ಇವತ್ತಲ್ಲಿ ನಿಂತು ಮಾತಾಡ್ತಿದ್ಯಾ ಅಂದರೆ ನಾವು ಹಾಕಿರೋ ಭಿಕ್ಷೆ, JDS ಹಾಕಿರೋ ಭಿಕ್ಷೆ, ಕುಮಾರಣ್ಣ ಹಾಕಿರೋ ಭಿಕ್ಷೆ, ದೇವೇಗೌಡರು ಹಾಕಿರೋ ಭಿಕ್ಷೆ, ಅವ್ರ ಕಾಲ್ಧೂಳುಗಳಿಗೂ ನೀವು ಸಮ ಇಲ್ಲ, ನೀವು ಬಿಟ್ಟೋಗಿದ್ದೀರ. ನಾನು ಅದಕ್ಕೆ ಹೇಳ್ತಾ ಇಲ್ಲಪ್ಪ, ನೀನು ಲೆಕ್ಕ ಕೊಡೋದನ್ನು ಕರೆಕ್ಟಾಗಿ ಕೊಡು, ಜನಗಳಿಗೆ ಹಾದಿ ತಪ್ಪಿಸ್ಬೇಡ, ಆಯಿತಾ? ಆ ಬೈಲಾದಲ್ಲಿ ಪ್ರತಿಯೊಂದು ಇರ್ತದೆ, ಗೊತ್ತಿಲ್ಲ ಅಂದರೆ ಓದ್ಕೊ, ಆಯಿತಾ? ಎಲ್ಲ ಟ್ಯಾಕ್ಸ್ನು ಅವ್ರು ಕಟ್ಟಿರೋದು ಅವ್ರಿಗೆ, ಅವ್ರು ಇದು ಮಾಡಿರೋದು ಅವ್ರಿಗೆ ಅಂದರೆ ಯಾವುದು ಉದ್ಧಾರ ಆಗಲ್ಲ, ಯಾರೂ ಉದ್ಧಾರ ಆಗಲ್ಲ. ನಿನಗೆ ಕೊಡಬಾರ್ದು 68,000ನೂ ಕೊಡ್ತಿರ್ಲಿಲ್ಲ. ನಾನು ನಿರ್ಮಲಾ ಸೀತಾರಾಮನ್ ಆಗಿದ್ರೆ ಬರೀ 68,000 ಅಲ್ಲ, ಲೆಕ್ಕ ತಗೋಬಾರಪ್ಪ ಅಂತ ಹೇಳ್ತಿದ್ದೆ. ನೀನು ಬಿಟ್ಟಿ ಭಾಗ್ಯಗಳಿಗೆ ಹೆಟ್ಬಿಟ್ಟು ಕೊಟ್ಟಿಲ್ಲ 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 ಅಂತ. ಈಗ ಪುನರ್ ಜೀವನಾನಾರ ಪುನರ್ ಇದನ್ನಾರ ಮಾಡಿದ್ದೀರ ಯಾವ್ದಾರ ಫ್ಯಾಕ್ಟ್ರಿಗಳನ್ನ ಕೊಡ್ಸೋಣ, ಆಯಿತು. ಮಂಡ್ಯ ಶುಗರ್ ಫ್ಯಾಕ್ಟ್ರಿಗೆ ಒಂದು 750 ಕೋಟಿ ತಗೋಬಾರ ನೀನು. ಹಾಸನ್ ಬಜೆಟಲ್ಲಿ ಏನು ತಂದಿದ್ಯಾ ಹೇಳು, ಓಲಿ ಆಯಿತು ಕೊಡ್ಸೋಣ, ಎಲ್ಲನೂ ಕೊಡ್ಸೋಣ. ನೀವು ನೋಡೋದಕ್ಕೆ ಭೀಮನ್ ಥರ ಇದೆಯಾ, ಆಯಿತಾ? ಆದರೆ ನಿನ್ನ ಮಾತು, ನೀನು ತಂದಿರೋದೇನು ಅವೆಲ್ಲ ಹೇಳೋಕ್ಕಾಗಲ್ಲ ನಮ್ಮ ಕೈಯಲ್ಲಿ, ಯಾಕೆಂದರೆ ನಮ್ಗೆ ಸಂಸ್ಕಾರ ಇರೋರು ಅವೆಲ್ಲ ನಾವು ಅಷ್ಟು ಕೀಳು ಮಟ್ಟದಲ್ಲಿ ಇಳಿಯಲ್ಲ. ದಯವಿಟ್ಟು ಜನಗಳಿಗೆ ಹಾದಿ ತಪ್ಪಿಸ್ಬೇಡಪ್ಪ. ಶಿವಲಿಂಗೇಗೌಡ, ಲೆಕ್ಕದ ಲಿಂಗೇಗೌಡ, ಗೊತ್ತಿಲ್ಲ ಅಂದರೆ ಯಾರ ಕೈಲಾರ ಹೋಗ್ಬಿಟ್ಟು ಕೇಳಿ, ಏನು ಎತ್ತ ಕೇಂದ್ರದವರು ಇಷ್ಟು ಹಾಕ್ತಾರೆ ಅಷ್ಟು ಹಾಕ್ತಾರೆ ಅಂದರೆ ನಿನ್ಗೆ 18%ಅಲ್ಲಿ ಸ್ಟೇಟ್ GSTನೂ ಇರ್ತದೆ. ಅದು ನಿನ್ನ ಪಾಲ್ದು ನಿನ್ಗೆ ಕೊಟ್ಟೆ ಕೊಡಬೇಕು ಅವರು, ನಮ್ಮ ಪಾಲು ನಮಗೆ ಕೊಟ್ಟೆ ಕೊಡ್ತಾರೆ, ಆಯಿತಾ? ಅದರಲ್ಲಿ ನೀನು ಬಿಟ್ಟಿ ಭಾಗ್ಯಗಳನ್ನ ಹೆಟ್ಬಿಟ್ಟು ಕೊಟ್ಟಿಲ್ಲ ಕೊಟ್ಟಿಲ್ಲ ಅಂದರೆ ಫಸ್ಟು ಒಳ್ಳೇದಕ್ಕೆ ಹಿಟ್ಟು, ಆಮೇಲೆ ಇದು ಮಾಡು, ಆಯಿತಾ? ಯಾರೋ ಒಬ್ಬರು ಬೋರ್ ಕೊರೆಸ್ತಾರೆ, ಯಾರೋ ಒಬ್ಬರು ದೇವಸ್ಥಾನ ನೋಡ್ತಾರೆ, ಇನ್ನೆಲ್ಲ ಬೀದಿ ಸುತ್ಕೊಂಡು ನಿಂತಿರೋದಕ್ಕ. ನನ್ನ ಕುಮಾರಸ್ವಾಮಿ ಹೇಳಿದಾರಲ್ಲ, ಹಾದಿ ತಪ್ಪಿದ್ದಾರೆ ಅಂತ. ಹಾದಿ ತಪ್ಪಿರೋದು ಅಂದರೆ ಆ ರೀತಿ ಅಲ್ಲ. ಹೆಂಗಸು ಗಂಡಸು ಕುಂತ್ ಕೆಟ್ಟ, ಹೆಂಗಸು ಸುತ್ತಬಿಟ್ಟು ಕೆಟ್ಟದ್ಲು ಅಂತ, ತಿರುಗಿ ಕೆಟ್ಲು ಅಂತ. ಹೆಂಗಸು ತಿರುಗ್ಬಿಟ್ಟು ಕೆಟ್ಲು, ಗಂಡಸು ಕೂತ್ ಕೆಟ್ಲು ಅಂತ. ಅಂದರೆ ಗಂಡಸು ಯಾವಾಗಲೂ ಕೆಲಸ ಮಾಡ್ತಿರ್ಬೇಕು, ಹೆಂಗಸು ಮನೇಲಿರ್ಬೇಕು ಅಂತ. ಇವೆಲ್ಲ ಗೊತ್ತಿರೋ ನಿಮ್ಗೆ ಯಾಕೆ ಸ್ನೇಹಿತರೆ? ಇದಾಗಿತ್ತು ಈ ಹೊತ್ತಿನ ವಿಶೇಷ.